ಆ ಮೈಕ್ ನೋಡಪ್ಪ, ನಿಮಗೆಲ್ಲರಿಗೂ ಕೂಡ ಎಷ್ಟು ಡಿಸಿಷನ್ಗಳನ್ನ ಇವತ್ತು ತಗೊಂಡಿದ್ದೀವಿ ಅದರ ಪ್ರತಿಯನ್ನ ನಿಮ್ಮೆಲ್ರಿಗೂ ಕಳಿಸ್ಕೊಡ್ತೀವಿ.
ಸರ್ ಸಿದ್ದರಾಮಯ್ಯನವರೇ, ಆಯಿತು, ಪ್ರತಿ ಸಿಗುತ್ತೆ. ಈಗ ಉಡುಪಿ, ಮಂಗಳೂರು, ಕೂರ್ಗು, ಬೆಳಗಾಮಲ್ಲಿ ಇಷ್ಟು ಮಳೆ ಬಂದು ಇದ್ದರೂ ಜನ ಕಷ್ಟಪಡ್ತಿದ್ದಾರೆ. ಬರೀ ಬೆಂಗಳೂರಿಗೆ ನೀವು ಇಷ್ಟೊಂದು ದುಡ್ಡು ಕೊಟ್ಟರೆ, ನೀವು ಡೆಲ್ಲಿಗೆ ಪ್ರವಾಸ ಮಾಡಿದರೆ ಒಂದು ಐದು ಸರ್ತಿ ಆರು ಸರ್ತಿ, ಆದರೆ ಈ ಪ್ರದೇಶಗಳಿಗೆ ಯಾಕೆ ನೀವು ಭೇಟಿ ಕೊಟ್ಟಿಲ್ಲ?
ನಾನು ರೆವಿನ್ಯೂ ಮಂತ್ರಿಗಳು ಈಗಾಗಲೇ ಭೇಟಿ ಕೊಟ್ಟಿದ್ದಾರೆ. ಅಗತ್ಯ ಬಿದ್ದರೆ ನಾನು ಕೂಡ ಭೇಟಿ ಕೊಡ್ತೇನೆ.
ಸರ್
ಸಿ ಮಳೆ ಬಿದ್ದಿರೋದು ಕೊಡಗಿನಲ್ಲಿ, ಮಂಗಳೂರಿನಲ್ಲಿ, ಉಡುಪಿನಲ್ಲಿ, ಬೆಳಗಾಂನಲ್ಲಿ ಕಡಿಮೆ ರೀ. ಬೆಳಗಾಂಗೆ ಹೋಗಿದ್ದು ಬಂದಿದ್ದಾರೆ ನಮ್ಮ ರೆವಿನ್ಯೂ ಮಂತ್ರಿ. ಬೆಳಗಾಂ ಡಿವಿಷನಲ್ಲೆಲ್ಲ ಹೋಗಿ ನೋಡ್ಕೊ ಬಂದಿದ್ದಾರೆ. ನಾನು ಕೂಡ ಹೋಗ್ತೀನಿ ಕೊಡಗಿಗೆ, ಮಂಗಳೂರಿಗೆ, ಉಡುಪಿಗೆ ಹೋಗ್ತೀನಿ.
ಸರ್ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ವೀರಪ್ಪ ಮೊಯ್ಲಿ ಅವರು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಒಂದು ವಾಕ್ಯವನ್ನು ಕೊಟ್ಟರು, ಇನ್ನು ಎರಡೇ ವರ್ಷಗಳಲ್ಲಿ ಎತ್ತಿನಹೊಳೆ ನೀರನ್ನು ಚಿಕ್ಕಬಳ್ಳಾಪುರಕ್ಕೆ ಕೊಡ್ತೀವಿ ಅಂತ ಹೇಳಿ. ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈಗಲೂ ಸಹ ತಾವು ಮುಖ್ಯಮಂತ್ರಿಗಳಾಗಿ ಇದೇ ಮಾತನ್ನು ಹೇಳ್ತಾರೆ, ಇನ್ನು ಎರಡು ವರ್ಷಗಳಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ ಕುಡಿಯೋ ನೀರನ್ನು ಕೊಡ್ತೀವಿ ಅಂತ ಹೇಳಿ.
ಈಗ ನಾನು ಏನೇನು ಕೆಲಸ ನಡೆದಿದೆ ಅನ್ನೋದು ಹೇಳಿದ್ದೀನಿ. ಹದಿನೇಳು ಸಾವಿರ ಕೋಟಿ ಖರ್ಚಾಗಿದೆ ಅಂತ ಹೇಳಿದ್ದೀನಿ. Eighty two percent, ninety six percent, ninety percent ಕೆಲಸಗಳೆಲ್ಲ ಮುಗಿದಿದ್ದಾವೆ. ಇನ್ನು ಎರಡು ವರ್ಷದಲ್ಲಿ ಕುಡಿಯೋ ನೀರಿಂದ ಪ್ರಾಜೆಕ್ಟ್ ಎಲ್ಲ ಮುಗಿದು ನೀರು ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಹಲೋ.
ಈಗ ನಾನು ಹೇಳಿದ್ನಲ್ಲ, ಹದಿನಾಲ್ಕು ಟಿ ಎಂ ಸಿ ನೀರು ಕುಡಿಯೋ ನೀರಿಗೆ ಬೇಕಾಗಿದೆ. ಅದು ಅವ್ರಿಗೆ ಗೊತ್ತಿದ್ದಲೇ ಇರಬಹುದು. ಹದಿನಾಲ್ಕು ಟಿ ಎಂ ಸಿ ನೀರನ್ನು ಕೊಡಲಿಕ್ಕೆ ಸರ್ಕಾರ ಬದ್ಧವಾಗಿದೆ, ಕೊಟ್ಟೇ ಕೊಡ್ತೀವಿ.
ಎತ್ತಿನಹೊಳೆಯಲ್ಲಿ ಎಂಟೇ ಟಿ ಎಂ ಸಿ ಸಿಗೋದು ಅಂತ ಹೇಳ್ಬಿಟ್ಟು ಮೊನ್ನೆ ಇದು ಸದನದಲ್ಲೇ ವರದಿ ಕೊಟ್ಟಿದ್ದಾರೆ ಸರ್ ನಮ್ಮ ನೀರಾವರಿ ಸಚಿವರು ಡಿ ಕೆ ಶಿವಕುಮಾರ್ ಅವರು.
ಯಾರು ನೋಡಪ್ಪ, ಹೇಳ
ಸರ್, ಇವರು ಮುಳಬಾಗಿಲು ಶಾಸಕರು ಕೇಳಿದ ಪ್ರಶ್ನೆಗೆ ನೀವು ಕೊಟ್ಟಿರೋ ಉತ್ತರ ಎಂಟು ಟಿ ಎಂ ಸಿ ನೀರು ಮಾತ್ರ.
H N valley ಮತ್ತು K C valley K C valley
Sir sir H N valley H N valley ಮತ್ತು ಕೆ ಸಿ ವ್ಯಾಲಿನ ಮೂರನೇ ಹಂತದ ಶುದ್ಧೀಕರಣ ಮಾಡಬೇಕಂತೇಳಿ ಈ ಭಾಗದ ಜನರ ಬೇಡಿಕೆ ಇದೆ. ಅದನ್ನೇನಾದರೂ ಮಾಡ್ತೀರಿ ಸರ್?
ಎಲ್ಲಿ
ಎಚ್ ಎನ್ ವ್ಯಾಲಿ ಮತ್ತು K C valley ಇದು ಮೂರನೇ ಹಂತದ ಶುದ್ಧೀಕರಣ
H N valley ಮೂರನೇ.
ಮೂರನೇ ಹಂತದ
ಮಾಡಬೇಕು.
ನೋಡಪ್ಪ, ಈಗಾಗಲೇ ಪ್ರಸ್ತಾಪ ಮಾಡಿದ್ದೀವಿ, ನಿನಗೆ ಕೊಡ್ತೀವಿ ಅಂತ ಕೂಡ ಹೇಳಿದ್ದೀನಿ.
ಶುದ್ಧೀಕರಣ ಸರ್. Sir sir mike
ಮೈಕ್ನಲ್ಲಿ ಮೈಕು ನೋಡಪ್ಪ, ಏ ಇದೆಲ್ಲದು
ಸರ್, ಆ ಬಗ್ಗೆ ಸಂಪುಟದಲ್ಲಿ ಏನು ಚರ್ಚೆ ಆಯಿತು ಮತ್ತು ಏನು ನಿರ್ಣಯ ಏನಾದರೂ ಆಯ್ತಾ ಸರ್ ಅದ್ರ ಬಗ್ಗೆ?
ನೋಡಪ್ಪ, ಕೇಳಿ ಇಲ್ಲಿ ಸ್ವಲ್ಪ. ಬೆಂಗಳೂರು ನಗರದ ಬರ್ಕೊಳ್ಳಿ ಪ್ಲೀಸ್. ನಾವೇನು ತೀರ್ಮಾನ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದೀನಿ. ಬೆಂಗಳೂರು ನಗರದ ಹೆಬ್ಬಾಳ ನಾಗವಾರ ಕಣಿವೆಯ ದ್ವಿತೀಯ ಹಂತದಲ್ಲಿ ಸಂಸ್ಕರಿಸಿದ ತ್ಯಾಜ್ಯ ನೀರನ್ನು ಶಿಡ್ಲಘಟ್ಟ ಅಮಾನಿ ಕೆರೆಯಿಂದ, ಈಗ ಹೇಳಿದ್ರು ಇವರು ಡಿ ಕೆ, ಅಮಾನಿ ಕೆರೆಯಿಂದ ಶಿಡ್ಲಘಟ್ಟ ತಾಲೂಕಿನ ನಲವತ್ತೈದು ಕೆರೆಗಳಿಗೆ, ಶಿಡ್ಲಘಟ್ಟದ ನಲವತ್ತೈದು ಕೆರೆಗಳಿಗೆ ಮತ್ತು ಚಿಂತಾಮಣಿ ತಾಲೂಕಿನ ನೂರ ಹತ್ತೊಂಬತ್ತು ಕೆರೆಗಳಿಗೆ, ಒಟ್ಟು ನೂರ ಅರವತ್ನಾಲ್ಕು ಕೆರೆಗಳಿಗೆ ನೀರು ತುಂಬಿಸುವ ಸುಮಾರು ಇನ್ನೂರ ಮೂವತ್ತೇಳು ಕೋಟಿ ಹತ್ತು ಲಕ್ಷ ಅಂದಾಜು ಮೊತ್ತದ ಯೋಜನೆಗೆ ಆಡಳಿತಾತ್ಮಕ ಅನುಮೋದನೆಯನ್ನು ಇವತ್ತು ಕೊಟ್ಟಿದ್ದೇವೆ.
ಅದು ಸರಿ ಸರ್, ಆದ್ರೆ ಈಗ ಈಗ ಸರ್
ಮೂರನೇ ಹಂತದ ಶುದ್ಧೀಕರಣ,
ಪ್ರಶ್ನೆ ಏನಂದ್ರೆ, ಮೂರನೇ ಹಂತದ ಶುದ್ಧೀಕರಣ ಆಗೋದ್ರಿಂದಾಗಿ ನೀರು ಶುದ್ಧ ನೀರಾಗುತ್ತೆ
ಮೂರನೇ ಹಂತದ ಶುದ್ಧೀಕರಣನೇ ಇದು. ಆ
ಈಗ ಎರಡನೇ ಹಂತದ ಶುದ್ಧೀಕರಣದಿಂದ
ಸರ್. ಈಗ ಎರಡು ಹಂತದ ಶುದ್ಧೀಕರಣದಿಂದ ನಮಗೆ ಅಶುದ್ಧ ನೀರೇ ಸಿಗ್ತಾ ಇದೆ. ಇನ್ನೂ ಖನಿಜಗಳಿದೆ, ವಿಷ ಇರುತ್ತೆ ಆ ನೀರಿನಲ್ಲಿ, ಅದು ಅದು ನಮ್ಮ ಬಳಕೆಗೆ ಯೋಗ್ಯವಲ್ಲ.
ಅಪಾಯಕಾರಿ ನೀರು
ಆ ಕಾರಣ ನಮ್ಮ ಕೆರೆಗಳು ಕೂಡ ಮಲಿನವಾಗ್ತಾ ಇದೆ ಎರಡನೇ ಹಂತದ ಶುದ್ಧೀಕರಣದಿಂದ ಬರ್ತಾ ಇರೋಂಥ ನೀರು.
ಯಾರು ನೋಡಪ್ಪ, ಕೇಳ
ಆಮೇಲೆ ಆ ಕೆರೆಗಳಲ್ಲೇ ಬೋರ್ಡ್
ಹಾಗಾಗಿ
ಕೇಳ್ತಮ್ಮ,
ಹಾಕಿದ್ದಾರೆ ಸರ್.
ಮೂರನೇ ಹಂತದ ಶುದ್ಧೀಕರಣ ಬೇಕು ಅಂತಕ್ಕಂಥದ್ದು ಈ ಜನರ ಒಂದು ಇದಾಗಿದೆ ಮತ್ತು ವಿಜ್ಞಾನಿಗಳು ಸಹ ಅದನ್ನೇ ಹೇಳಿದ್ದಾರೆ.
ರೈತರು ರೈತರು ಅಶುದ್ಧವಾಗಿದೆ, ದನ ಕರುಗಳಿಗೆ ಕುಡಿಲಿಕ್ಕೆ ನೀರಾಗೋದಿಲ್ಲ, ಅಂಡರ್ಗ್ರೌಂಡ್ ವಾಟರ್ ಮೇಲಕ್ಕೆ ಬರಲ್ಲ ಅಂತ ಹೇಳಿದ್ರೆ
ಸರ್ ಆ ಕೆರೆಗಳಲ್ಲೇ ಬೋರ್ಡ್
ನಿಮ್ಮ
ನನ್ನ
ಸರ್.
ಇಲಾಖೆಯವರೇ ಅದನ್ನ
ನನ್ನ
ಹಾಕಿದ್ದಾರೆ, ಅದನ್ನು ಅದನ್ನು
ಹಾಕಿದ್ದಾರೆ ಸರ್,
ಪ್ರಕಾರ
ಬಳಸಬಾರ್ದು ಅಂತ.
ಇಲಾಖೆಯವರೇ ಬೋರ್ಡ್ ಹಾಕಿದ್ದಾರೆ.
ಏ ಕೇಳಪ್ಪ, ಇಲ್ಲಿ ಎಲ್ಲ ಕಡೆ ಬೋರ್ಡ್ ಎಲ್ಲ ಹಾಕಿದಾರಪ್ಪ.
ಹೌದು ಸರ್, ಕೆರೆಗಳಲ್ಲಿ ಬಳಸಬಾರ್ದು,
ಸರ್ ಇದೆ ಇದೆ ಇಲ್ಲೇ ಪಕ್ಕದಲ್ಲೇ ಕನ್ವಾರ್ ಕೆರೆಯಲ್ಲಿ ಇದೆ ಸರ್.
ನಾನೇ ನಾನೇ ಹೋಗಿದ್ದೀನಿ, ಕೇ ಕೇಳ್ರಿ ಇಲ್ಲಿ, ನಾನೇ ಹೋಗಿದ್ದೀನಿ ಉದ್ಘಾಟನೆ ಮಾಡಲಿಕ್ಕೆ ನಾರಾಯಣ ಸ್ವಾಮಿ ಕಾನ್ಸ್ಟಿಟ್ಯೂಯೆನ್ಸಿಗೆ. ಯಾವುದು ಏ ಕೇಳ ಕೇಳ್ರಿ, ನಾರಾಯಣ ಸ್ವಾಮಿ ಬೇತಮಂಗಲ ನಾರಾಯಣ ಸ್ವಾಮಿ ಇದ್ದಾರಲ್ಲ, ಆ ಬಂಗಾರಪೇಟೆ, ಅದು ಯಾವುದದು ಎಂಥದ್ದು ನಾವು ಹೋಗಿದ್ವಲ್ಲ, ಯರಗೋಡು, ಹಾಂ ಯರಗೋಡು ಹೋಗಿದ್ದೀವಿ.
ಜಾನುವಾರುಗಳು ಮತ್ತು ಜನರು ಬಳಸಬಾರ್ದು ಅಂತ ಬೋರ್ಡ್ ಹಾಕಿದ್ದಾರೆ.
ಮತ್ತೆ ಎಲ್ಲ ಕೆರೆಗಳನ್ನೆಲ್ಲ ತುಂಬಿಸಿದ್ದೀವಿ. ಈಗ ಕೃಷ್ಣ ಬೈರೇಗೌಡ is from Kolar, ಇವರು ಚಿಂತಾಮಣಿ ತಾಲೂಕಿನವರು. ನಮಗೆ ರೈತರು ಕಂಪ್ಲೇಂಟ್ ಮಾಡಿದ್ರೆ ಅದನ್ನು ಮತ್ತೆ ಶುದ್ಧೀಕರಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಸರ್ ನಿಮ್ಮ ಪಕ್ಕದಲ್ಲಿರೋ ಆಹಾರ ಸಚಿವರು ಹೇಳಿದ್ದಾರೆ ಮೂರನೇ ಹಂತದ ಶುದ್ಧೀಕರಣ ಆಗಕ್ಕೆ ಆಗಬೇಕು ಅಂತ. ಕೆ ಎಚ್ ಕೆ ಎಚ್ ಮುನಿಯಪ್ಪನವರು ಕೆ ಎಚ್ ಮುನಿಯಪ್ಪನವರು ನಾನು ವಿಡಿಯೋ ಇದೆ ನನ್ನ ಹತ್ರ, ಈಗಲೇ ಪ್ಲೇ ಮಾಡಿ ತೋರಿಸ್ತೀನಿ.
ಯಾರು? ಹಾ, ಏನ್ರಿ, ಯಾರು
ಕೆ ಎಚ್ ಮುನಿಯಪ್ಪನವರು ಮೂರನೇ ಹಂತದ ಶುದ್ಧೀಕರಣ ಬೇಕು ಅಂತ ಒತ್ತಾಯಿಸಿರೋ ವಿಡಿಯೋ ಇದೆ ಸರ್ ನನ್ನ ಬಳಿ.
ನಿನ್ ಬಳಿ ಇದೆಯಾ?
ಹ್ಞೂ ಸರ್.
ನೋಡಪ್ಪ, ಅವರು ಸಂದೆ ಯಾವ ಸಂದರ್ಭದಲ್ಲಿ ಹೇಳಿದಾರೋ ಯಾವ ಸನ್ನಿವೇಶದಲ್ಲಿ ಹೇಳಿದಾರೋ ಗೊತ್ತಿಲ್ಲ ನನಗೆ.
ಹಾ, ಪ್ರದೀಪ್ ಈಶ್ವರ್ ಅವರು ಮೊನ್ನೆ ಹೇಳಿದ್ದಾರೆ ಸರ್.
ಏ ಕೇಳ್ರಿ ಇಲ್ಲಿ, ಕೇಳಪ್ಪ ಇಲ್ಲಿ, ಒಂದು ಮತ್ತು ಎರಡನೇ ಶುದ್ಧೀಕರಣ ಇದು ಕುಡಿಯೋ ನೀರಿನ ಪ್ರಾಜೆಕ್ಟ್ ಅಲ್ಲ, ಕೆರೆಗಳು ತುಂಬಿಸೋದು ಅಂತಂದ್ರೆ ಕೆರೆಗಳಿಗೆ ಅಂತರ್ಜಲ ಮೇಲಕ್ಕೆ ಬರೆಸ್ತಕ್ಕಂಥ ರೀತಿಯಲ್ಲಿ ಮಾಡ್ತಕ್ಕಂಥದ್ದು, ಕುಡಿಯೋ ನೀರಿಗೋಸ್ಕರ ಅಲ್ಲ.
ಸರ್, ಆದ್ರೆ ಅದೇ
ಕುಡಿಯೋ ನೀರು ಮಾಡಬೇಕಾದ್ರೆ ತ್ಯಾಜ್ಯ ವಾಟರನ್ನ ಇನ್ನೊಂದು ಸಾರಿ ಸಂಸ್ಕರಣ ಮಾಡಬೇಕು. ನಾವು ಕೊಡ್ತಕ್ಕಂಥದ್ದು ಕುಡಿಯೋ ನೀರಿಗಲ್ಲ.
ಸರ್, ಅದೇ ಕೆರೆಗಳಲ್ಲಿ ಕುಡಿಯೋ ನೀರಿನ ಬೋರ್ವೆಲ್ಗಳಿದ್ದಾವೆ.
ಏನು ಮುನಿಯಪ್ಪ ಹೇಳ್ರಿ, ನಿಮ್ಗೆ ನೀವು ಹೇಳಿದಾರ ಅಂತ ಹೇಳ್ತಾ ಇದ್ದಾರೆ.